ಸ್ನೇಹಿತರೆ, Seenu Jothe Some Maathu ಈ ಒಂದು ಸ್ಪೆಷಲ್ ಸೆಗ್ಮೆಂಟ್ಗಳನ್ನು ಮತ್ತೆ ನಾನು ಓಪನ್ ಅಪ್ ಮಾಡ್ತಾ ಇದ್ದೀನಿ. ಸಂತೋಷ್ ಹೆಗಡೆ ಅವರ ಜೊತೆಗೆ ಅಂದರೆ ಅತ್ಯಂತ ನಿರ್ಭಿಡವಾದಂಥ ಮಾತುಗಾರಿಕೆಯ ಜೊತೆಗೆ ವಿಚಾರಗಳನ್ನು ಹಂಚ್ಕೊಳ್ತಾ ಇದ್ದೀವಿ. ಅದು ಅವರ ಅನುಭವದ ಜೊತೆಗೆ ಅಧಿಕಾರಾವಧಿಯಲ್ಲಿರ್ಬೋದು, ಸಾಕಷ್ಟು ವಿಚಾರಗಳಿದೆ. ಈಗ ಆಲ್ರೆಡಿ ನೀವು ಎಪಿಸೋಡ್ ನೋಡಿದಾಗ ನಿಮಗೆ ಅನಿಸಿದೆ ಅಂದರೆ ಈ ಥರದ ಉತ್ತರಗಳನ್ನು ಅಥವಾ ಈ ಥರದ ಪ್ರಶ್ನೆಗಳನ್ನು ನೀವು ಈ ಮುಂಚೆ ಎಲ್ಲೂ ಕೇಳಿಲ್ಲ, ನೋಡಿಲ್ಲ ಅಂತ. ಎಸ್, ಆ ಒಂದು ಸಣ್ಣ ಪ್ರಯತ್ನನೇ Seenu Jothe Some Maathu ಅಂತ ಹೇಳ್ತಾ, ಎಸ್ ಸಂತೋಷ್ ಹೆಗಡೆ ಸರ್, ಈಗ ಭ್ರಷ್ಟಾಚಾರ ಮತ್ತೆ ಸಂತೋಷ್ ಹೆಗಡೆ ಅನ್ನೋದು ಯಾವಾಗಲೂ ಒಂದೇ ಕಾಯಿನಿನ ಎರಡು ಫೇಸ್ ಅನ್ನೋ ಥರನೇ ಯಾವಾಗಲೂ ಕೇಳ್ತೀವಿ. ಬಟ್ ಅಗೇನ್ ಏನಂದ್ರೆ ಒಂದು ಪಾಸಿಟಿವ್ ಒಂದು ನೆಗೆಟಿವ್. ಬಟ್ ಆದರೆ ನಿಮ್ಮ ಈ ಜೀವಿತಾವಧಿಯ ಇಲ್ಲಿವರೆಗೂ ಬಂದಿರೋ ಹಂತದಲ್ಲಿ ಒಂದು ನಿಮ್ಮ ಬಾಲ್ಯಾವಸ್ಥೆ ಅಂದರೆ ಓದಿನ ಎಲ್ಲ ಹಂತ, ಅದಾದ್ಮೇಲೆ ಕೆಲಸಕ್ಕೆ ಸೇರ್ತೀರಿ, ಅದಾದ್ಮೇಲೆ ನೀವು ಅಧಿಕಾರಕ್ಕೆ ಬರ್ತೀರಿ, ಅಧಿಕಾರದಿಂದ ಹೊರಗಡೆ ಬಂದ್ರಿ, ಸುಮಾರು ಸ್ಟೇಜ್ ಬಂತು ಸರ್. ಅಷ್ಟು ಜರ್ನಿಯಲ್ಲಿ ನೀವು ಗಮನಿಸ್ದಂಗೆ ಈ ಭ್ರಷ್ಟಾಚಾರದ ರೇಷಿಯೋ ನಿಮ್ಮ ಪ್ರಕಾರ ಯಾವಾಗ ಎಲ್ಲೆಲ್ಲಿ ಬದಲಾಗ್ತಾ ಹೋಗಿದೆ ಸರ್?
ಸುಮಾರು 50-60ನೇ ದಶಕದವರೆಗೆ ಭ್ರಷ್ಟಾಚಾರ ಇತ್ತು, ಆದರೆ ಭಾಳ ಚಿಕ್ಕ ಮಟ್ಟದಲ್ಲಿತ್ತು.
ಹ್ಮ್ ಹ್ಮ್ ಓಕೆ.
ಅದರಿಂದ ದೇಶದ ಆರ್ಥಿಕ ಪರಿಸ್ಥಿತಿಗೆ ಏನು ಧಕ್ಕೆ ಬಂದಿರಲಿಲ್ಲ.
ಹಾಂ ಹಾಂ
ಭ್ರಷ್ಟರನ್ನು ಗುರುತಿಸಿ ಅವರನ್ನು ದೂರ ಹಿಡಿಯುವಂಥ ಒಂದು ಪ್ರಯತ್ನ ಕೂಡ ಆಗ್ತಾ ಇತ್ತು ಅಂದು.
ಹ್ಮ್ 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 ಹ್ಮ್
ಆದರೆ 70-75ನೇ ದಶಕದ ನಂತರ ಭ್ರಷ್ಟಾಚಾರ ಅನ್ನೋದು ಮಿತಿಮೀರಿ ಹೋಗಿದೆ.
ಹ್ಮ್ ಹ್ಮ್ ಹ್ಮ್
ಇವತ್ತು ನನ್ನ ಅನಿಸಿಕೆಯಲ್ಲಿ ಭ್ರಷ್ಟಾಚಾರ ಅಂದರೆ ನಾನು ಉದಾಹರಣೆ ಮೂಲಕ ನಿಮಗೆ ತಿಳಿಸ ಬಯಸ್ತೇನೆ.
ಹ್ಮ್ ಓಕೆ.
50ನೇ ದಶಕದಲ್ಲಿ ನೂರಾರು ಹಗರಣಗಳು ನಡೆದಿದ್ದವು. ಅದರಲ್ಲಿ ಒಂದು ಹಗರಣದ ವಿಚಾರ ಹೇಳ್ತೇನೆ, ಜೀಪ್ ಹಗರಣ ಅಂತ.
ಹ್ಮ್ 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 ಹ್ಮ್
ಹೊರದೇಶದಿಂದ ನಮ್ಮ ಯೋಧರಿಗೆ ಜೀಪ್ ವಾಹನವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ 52 ಲಕ್ಷ ರೂಪಾಯಿ ಸೋರ್ಕೊಂಡು ಹೋಯಿತು.
ಓಕೆ. ಹ್ಮ್ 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 ಹ್ಮ್
ಅಂದರೆ ಅಧಿಕಾರದಲ್ಲಿದ್ದವರು ಲಂಚ ತಗೊಂಡು ಅವ್ರಿಗೆ ಬೇಕಾದಂಥ ವಾಹನಗಳನ್ನು ಇಂಪೋರ್ಟ್ ಮಾಡ್ತಾಯಿದ್ರು.
ಹ್ಮ್ ಹ್ಮ್
ತದನಂತರ ಮುಂದಿನ ದಶಕಕ್ಕೆ ಹೋದಾಗ ಬೋಫರ್ಸ್ ಅನ್ನೋ ಒಂದು ಹಗರಣ ಬಯಲಿಗೆ ಬಂತು.
ಓಕೆ.
ಹೊರದೇಶದಿಂದ ನಮ್ಮ ಯೋಧರಿಗೆ ಆಯುಧವನ್ನು ಖರೀದಿ ಮಾಡುವ ಕಾಂಟ್ರಾಕ್ಟಲ್ಲಿ 64 ಕೋಟಿ ರೂಪಾಯಿ ಹೋಯಿತು.
ಹ್ಮ್ ಅಯ್ಯಪ್ಪ.
52 ಲಕ್ಷದಿಂದ 64 ಕೋಟಿ ರೂಪಾಯಿ ಹೋಯಿತು.
ಸೊ ಅಂದರೆ ಇದು ಅದರ ಅಭಿವೃದ್ಧಿ.
ಅಭಿವೃದ್ಧಿ ಆಗ್ತಾ ಇದೆ.
ಯಪ್ಪ, ನಾವು ದೇಶ ಅಭಿವೃದ್ಧಿ ಅಂತ ಹೇಳಿದ್ರೆ ಭ್ರಷ್ಟಾಚಾರದ ಅಭಿವೃದ್ಧಿ.
ಹೌದು.
ಹಾ,
ತದನಂತರದ ದಶಕದಲ್ಲಿ ಕಾಮನ್ವೆಲ್ತ್ ಗೇಮ್ಸ್ ಅನ್ನೋ ಒಂದು ಹಗರಣ ಬಂತು.
ಹೌದು. ಹಾ.
ಅದರಲ್ಲಿ 70,000 ಕೋಟಿ ರೂಪಾಯಿ ಅಧಿಕಾರದಲ್ಲಿದ್ದಂಥ ಕೆಲವೇ ಕೆಲವರು ಕೊಳ್ಳೆ ಹೊಡೆದರು.
ಮೈ ಗಾಡ್.
ಈ ಸಂಖ್ಯೆಗಳು ನಂದಲ್ಲ, ಇದನ್ನು ವಿಚಾರಣೆ ನಂತರ ಕೇಂದ್ರ ಸರ್ಕಾರಕ್ಕೆ ವರದಿ ಮೂಲಕ ಕೊಟ್ಟಂತಹ ಒಬ್ಬ ಸಂವಿಧಾನದ ಅಧಿಕಾರಿ CAG, Comptroller and Auditor General of India, ಅವರು ತಮ್ಮ ವರದಿಯಲ್ಲಿ ಹೇಳ್ತಾರೆ, ಈ ಮೂರು ವಿಚಾರ ತದನಂತರದ ವಿಚಾರದಲ್ಲಿ ಕೂಡ ಇಷ್ಟು ಹಣ ಸೋರ್ಕೊಂಡು ಹೋಗಿದೆ ಅಂತ ಇದನ್ನು ಸರ್ಕಾರದ ಗಮನಕ್ಕೆ ತಂದಿದ್ದಾರೆ.
ಹಾಂ ಹ್ಞೂ okay ಹಾಂ ಓಕೆ ಹ್ಞೂ ತಂದಿದ್ದಾರೆ. ಹಾಂ
ತದನಂತರದ ದಶಕದಲ್ಲಿ ಇದು ಕೂಡ ರೆಕಾರ್ಡ್ ಇದೆ, ನೀವು ಗೂಗಲ್ಗೆ ಹೋಗಿ ನೋಡಿ, ಹೆಸರು ಹೇಳಿ ಪ್ರತಿಯೊಂದು ನಾನು ಹೇಳಿದ್ದು ಅದರಲ್ಲಿದೆ.
ಸಿಗತ್ತೆ. ಹ್ಞೂ
ತದನಂತರದ ದಶಕದಲ್ಲಿ 2G ಅನ್ನೋ ಒಂದು ಹಗರಣ ಬಯಲಿಗೆ ಬಂತು.
ಹೌದು.
ಅದರಲ್ಲಿ 1,76,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ.
ಅಯ್ಯಪ್ಪ. ಹಾಂ
ತದನಂತರ ಕೋಲ್ಗೇಟ್ ಕಲ್ಲಿದ್ದಲಿನ ಹಗರಣ, ಅದರಲ್ಲಿ 1,86,000 ಕೋಟಿ ರೂಪಾಯಿ.
ಹ್ಞೂ
ಈ 2G ಹಗರಣ ನಡೆಯುವಾಗ 2016ರಲ್ಲಿ ಕಾಣಿಸಿದೆ.
ಹ್ಞೂ ಹ್ಞೂ
ಕರ್ನಾಟಕದ ಬಜೆಟು
ಹ್ಞೂ
ಒಂದು ವರ್ಷಕ್ಕೆ 4 ಲಕ್ಷ ಸರ್ಕಾರಿ ನೌಕರರ ವೇತನಕ್ಕೆ ಮತ್ತು ಅಭಿವೃದ್ಧಿಗೆ ಇತರ ಖರ್ಚಿಗೆ ಒಂದು ವರ್ಷಕ್ಕೆ ಮೀಸಲಾಗಿಟ್ಟಂಥ ಹಣ 1,16,000 ಮಾತ್ರ.
ಹ್ಞೂ ಹ್ಞೂ ಕೋಟಿ. ಹಾಂ ಹಾಂ
ಕೋಟಿ. ಇದು 1,76,000 ಕೋಟಿ ರೂಪಾಯಿ ಒಂದು ಹಗರಣದಲ್ಲಿ.
ಬರೀ ಹಗರಣದಲ್ಲೇನೆ.
ಹೌದು. ತದನಂತರದ ಹಗರಣದಲ್ಲಿ 1,86,000 ಅದು ಇದು ಕೋಲ್ಗೇಟು.
ಹ್ಞೂ ಹ್ಞೂ
ಇದನ್ನೆಲ್ಲ ಸೇರಿಸಿ ನೋಡಿ ನೀವು, ಒಂದು ದಶಕದಲ್ಲಿ ಅಥವಾ ಒಂದು ವರ್ಷದಲ್ಲಿ ಆದಂತಹ ಹಗರಣದಲ್ಲಿ ಎಷ್ಟೊಂದು ಸೋರ್ಕೊಂಡು ಹೋಯ್ತಂತ.
ಹೌದು ಹೌದು.
ಅದಕ್ಕೂ ಒಂದು ಉದಾಹರಣೆ ಇದೆ.
ಹಾಂ
1985ರಲ್ಲಿ ಅಂದಿನ ಪ್ರಧಾನಮಂತ್ರಿ ದಿವಂಗತ ರಾಜೀವ್ ಗಾಂಧಿಯವರು ಮೈಸೂರಲ್ಲಿ ಬಹಿರಂಗವಾಗಿ ಹೇಳಿದ ಮಾತು ಅವರ ಭಾಷಣದಲ್ಲಿ.
ಹಾಂ ಏನಂತ ಸರ್?
ಅಂದು 1985ರಲ್ಲಿ ಸರ್ಕಾರ ಅಭಿವೃದ್ಧಿಗೆ ಕೊಟ್ಟಂತಹ 1 ರೂಪಾಯಲ್ಲಿ ಕೊನೆಯ ಹಂತಕ್ಕೆ ಹೋದದ್ದು 15 ಪೈಸೆ ಮಾತ್ರ.
ರಾಮ ರಾಮ.
85ರಲ್ಲಿ
ಹಾಂ
1 ರೂಪಾಯಲ್ಲಿ 15 ಪೈಸೆ.
ಹ್ಞೂ
ಇದು ದೇಶದ ಪ್ರಧಾನಮಂತ್ರಿ ಹೇಳಿದಂಥ ಮಾತು. 2024ರಲ್ಲಿದ್ದೇವೆ, ದುರಾಸೆ ಕಮ್ಮಿ ಆಗಿಲ್ಲ. 100 ರೂಪಾಯಲ್ಲಿ 15 ಪೈಸೆ ಹೋಗ್ಬೋದೆ ಇವತ್ತು? ಆ ಮಟ್ಟದಲ್ಲಿ ಇದ್ದೇವೆ.
ಹ್ಞೂ
ಅದಕ್ಕಾಗಿ ಇದನ್ನು ಜನರ ಗಮನಕ್ಕೆ ತರಬೇಕು, ಈ ಒಂದು ಬದಲಾವಣೆ ಬರಬೇಕು, ಯಾವ ರೀತಿಯಲ್ಲಿ ಬದಲಾವಣೆ ಬರಬೇಕನ್ನುವ ಹಿನ್ನೆಲೆಯಲ್ಲಿ ನಾನು ಮೊತ್ತ ಮೊದಲಾಗಿ ಚೂಸ್ ಮಾಡಿದ್ದು ವಿದ್ಯಾರ್ಥಿಗಳನ್ನು.
ಹಾಂ
ನಾನು ನಿನ್ನೆವರೆಗೆ 1872 ಶಾಲಾ ಕಾಲೇಜಿಗೆ ಹೋಗಿದ್ದೇನೆ.
ಓ my goodness.
ಅಲ್ಲಿ ಮಕ್ಕಳಿಗೆ ಯಾವ ರೀತಿಯಲ್ಲಿ ಈ ಭ್ರಷ್ಟಾಚಾರ ನಡೀತಾ ಇದೆ, ಅದನ್ನು ಯಾವ ರೀತಿಯಲ್ಲಿ ತಡೆ ಹಿಡಿಯೋಕ್ಕೆ ಸಾಧ್ಯವಿದೆ ಅನ್ನೋದನ್ನು ನಾನು ಅವ್ರ ಜೊತೆ ಸಂವಾದದಲ್ಲಿ ಚರ್ಚೆ ಮಾಡ್ತಾ ಇರ್ತೇನೆ.
ಹ್ಞೂ ಹ್ಞೂ ಹೌದು.
ನನ್ನ ಅನಿಸಿಕೆಯಲ್ಲಿ ಭ್ರಷ್ಟಾಚಾರಕ್ಕೆ ಯಾವ ಮದ್ದು ಇಲ್ಲ. ಅದೊಂದು ರೋಗ, ದುರಾಸೆ ಅನ್ನೋ ರೋಗ, ಅದಕ್ಕೆ ಮದ್ದಿಲ್ಲ.
ಅಯ್ಯೋ. ಹ್ಞೂ ಮದ್ದೇ ಇಲ್ಲ. ಹ್ಞೂ
ಆ ಭ್ರಷ್ಟಾಚಾರಕ್ಕೆ ಒಳಗಾದವರು ಶಿಕ್ಷೆಗೆ ಹೆದರಲ್ಲ. ಅದು ನಮ್ಮ ದೇಶದಲ್ಲಿ ಶಿಕ್ಷೆ ಆಗಬೇಕಾದ್ರೆ 40-50 ವರ್ಷ ಬೇಕಾಗ್ತದೆ, ಯಾರಿಗೂ ಹೆದರಿಕೆ ಇಲ್ಲ.
<laughs> ಹ್ಮ್.
ಇದಕ್ಕೆ ಒಂದೇ ದಾರಿ ನನ್ನ ಅನಿಸಿಕೆಯಲ್ಲಿ, ಯಾರೂ ಇದಕ್ಕೆ ವಿರುದ್ಧ ತೋರಿಸಿಲ್ಲ ಇಷ್ಟವರೆಗೆ.
ಹೇಳಿ ಸರ್. ಹಾಂ,
ನಮ್ಮ ಹಿರಿಯರು ಕಟ್ಟಿದಂಥ ಒಂದು ಮೌಲ್ಯ ತೃಪ್ತಿ ಅನ್ನುವ ಗುಣ.
ಹೌದು.
ತೃಪ್ತಿ ಇದ್ದರೆ ದುರಾಸೆ ಬರಲ್ಲ. ದುರಾಸೆ ಇದ್ದು ತೃಪ್ತಿಯನ್ನು ಅಳವಡಿಸಿದರೆ ಅದು ಆ ದುರಾಸೆಗೆ ಮಟ್ಟ ಆಗ್ತದೆ. ಆದ್ದರಿಂದ ತೃಪ್ತಿ ಅನ್ನುವ ಒಂದು ಗುಣ ಸಾಮಾಜಿಕ ಮೌಲ್ಯದಲ್ಲಿ ಇರಬೇಕು. ಹಿಂದೆ ಇತ್ತು, ಯಾಕೆಂದರೆ ಹಿಂದೆ ಪೋಷಕರು ಹೇಳ್ತಾ ಇದ್ರು, ಇದು ಮಾಡು, ಇದು ಮಾಡಬೇಡ, ತಪ್ಪು ದಾರಿಯಲ್ಲಿ ಹೋಗಬೇಡ, ನಿನಗಿಲ್ಲದಂಥ ಆಸ್ತಿಯಲ್ಲಿ ಕೈ ಹಾಕಬೇಡ, ಈ ರೀತಿಯೆಲ್ಲ ಹೇಳ್ತಾ ಇದ್ರು ಪೋಷಕರು.
ಹ್ಮ್. ಹೌದು ಸರ್. ಹೌದು ಹೌದು ಹೌದು. ಹ್ಮ್ ಹ್ಮ್
ಮತ್ತು ಕೋರ್ಟಲ್ಲೂ ಕೂಡ ಶಿಕ್ಷೆ ಬೇಗನೆ ಆಗ್ತಾ ಇತ್ತು. ಆದ್ದರಿಂದ ತೃಪ್ತಿ ಇದ್ದರೆ ಈ ಸಮಾಜದಲ್ಲಿ ಶಾಂತಿ ಸೌಹಾರ್ದ ಮಾತ್ರ ಅಲ್ಲ, ಈ ಒಂದು ಭ್ರಷ್ಟಾಚಾರಕ್ಕೆ ಅತಿ ದೊಡ್ಡ ಸಮಸ್ಯೆ ಇವತ್ತು, ಅದಕ್ಕೂ ಕೂಡ ಒಂದು ಮಟ್ಟ ಹಾಕಬಹುದು ಅನ್ನೋದು ನನ್ನ ವಿಚಾರ.
ಹ್ಮ್ ಹ್ಮ್
ಬೇರೆ ದಾರಿ ನಾನು ಭಾಳಷ್ಟು ಅಧ್ಯಯನ ಮಾಡಿದ್ದೇನೆ, ಬೇರೆ ಯಾವುದು ದಾರಿ ಇಲ್ಲ ಇದಕ್ಕೆ.
ಹ್ಮ್ ಹ್ಮ್ <laughs> ಹ್ಮ್.
ತೃಪ್ತಿ ಅಂದರೆ ಒಂದು ಹಂತಕ್ಕೆ ಕೆಲಸ ಸಿಕ್ತು, ಡಿಗ್ರಿ ಬಂತು, ಇನ್ನೇನು ಬೇಡ ಸನ್ಯಾಸಿ ಆಗ್ತೇನೆ ಅಂತಲ್ಲ.
ಅಲ್ಲ.
ಎಲ್ಲರಲ್ಲೂ ಆಕಾಂಕ್ಷೆ ಅನ್ನುವ ಗುಣ ಇರಬೇಕು, ಜಾಸ್ತಿ ಓದಬೇಕು, ದೊಡ್ಡ ಹುದ್ದೆಗೆ ಹೋಗಬೇಕು, ಶ್ರೀಮಂತನಾಗಬೇಕು, ಏನೂ ತಪ್ಪಿಲ್ಲ.
ಹೌದು ಹೌದು. ಹ್ಮ್ ಹ್ಮ್.
ಆದರೆ ಇನ್ನೊಬ್ಬನ ಜೇಬಿ ಕೈ ಹಾಕಿ ಅಲ್ಲ, ಇನ್ನೊಬ್ಬನ ಹೊಟ್ಟೆ ಕಲ್ಲಾಕಿ ಅಲ್ಲ.
ಹೌದು.
ಇದ್ದದ್ರಲ್ಲೇ ಸಂತಸ ಪಡೆಯುವಂಥ ಒಂದು ಗುಣ, ಅದರಲ್ಲಿ ಇದನ್ನ ಒಳ್ಳೆ ನಿದ್ದೆ ಬರ್ತದೆ, ಮದ್ದು ಬೇಡ ಅದಕ್ಕೆ.
<laughs>
ಇವತ್ತು ಕೋಟಿ ಕೋಟಿ ರೂಪಾಯಿ ಮಾಡಿದವರಿಗೆ ನಿದ್ದೆ ಬರಲ್ಲ, ಯಾಕೆಂದರೆ ಹಣ ಮನೆಯಲ್ಲೇ ಇಟ್ಟಿರಬೇಕಾಗ್ತದೆ.
ನಿದ್ದೆ ಬರೋದಿಲ್ಲ ಸರ್. ಹೌದು. ಹ್ಮ್ ಹ್ಮ್.
ಈ ಹಿನ್ನೆಲೆಯಲ್ಲಿ ನನಗನ್ನಿಸ್ತಾ ಇದೆ, ಇವತ್ತು ನಮ್ಮ ದೇಶದಲ್ಲಿ ಇರುವಂಥ ಅತಿ ದೊಡ್ಡ ಸಮಸ್ಯೆ ಈ ದುರಾಸೆ ಅನ್ನೋ ರೋಗ. ಹಿಂದೆ ನಮ್ಮ ಪೋಷಕರು ಹೇಳ್ತಾ ಇದ್ರಲ್ಲ, ಶಾಲೆಗೆ ಹೋದಾಗ ನೀತಿ ಪಾಠ ಅಂತ ಒಂದು ಸಬ್ಜೆಕ್ಟ್ ಇತ್ತು, ಮಾರಲ್ ಸೈನ್ಸ್ ಅಂತ.
ಮಾರಲ್ ಸೈನ್ಸ್. ಹೌದು ಸರ್.
ಅದು ನನ್ನ ಪೋಷಕರು ಹೇಳಿದ್ದನ್ನು ಒತ್ತಿ ಒತ್ತಿ ಹೇಳ್ತಾ ಇತ್ತು.
ಹಾಂ,
ಇವತ್ತು ಯಾರಿಗೆ ನೀತಿ ಬೇಕು, ಯಾರಿಗೆ ಪಾಠ ಬೇಕು? ಅದರಿಂದ ಹಣ ಮಾಡೋಕ್ಕಾಗಲ್ಲ,
ಹೌದು.
ನೀತಿಯಿಂದ ಹಣ ಮಾಡೋಕ್ಕೆ ಸಾಧ್ಯ ಇಲ್ಲ, ಸಾಧ್ಯ ಇಲ್ಲ.
ಮಾಡಕ್ಕೆ ಸಾಧ್ಯ ಇಲ್ಲ ಸರ್. ಹೌದು. ಹ್ಮ್.
ಆದ್ದರಿಂದ ಆ ಒಂದು ದಾರಿಯಲ್ಲಿ ನಾವು ಹೋಗ್ತಾ ಇದ್ದೇವೆ. ಮುಂದೆ ಏನಾಗ್ಬೋದು? ನನ್ನ ಅನಿಸಿಕೆಯಲ್ಲಿ ಕ್ರಾಂತಿ ಆಗ್ಬೋದು.
ಹೌದು,
ಇಷ್ಟೊಂದು ಹಣ ಸೋರ್ಕೊಂಡು ಒಬ್ಬೊಬ್ಬರ ಜೇಬಿಗೆ ಹೋದರೆ ಭಾಳಷ್ಟು ಜನ ಅದರ ಬಗ್ಗೆ ಬೇರೆಯೇ ಯೋಚನೆ ಮಾಡಿ ಇದು.
ನಿಜ.
ಆದ್ದರಿಂದ ಶಾಲೆಯಲ್ಲೂ ಕೂಡ ಒಂದು ಮೌಲ್ಯದ ಆಧಾರದ ಮೇಲೆ ಇದು ಪಠ್ಯ ಬೇಕು, ಅದು ಬೇಕು.
ವಿದ್ಯಾಭ್ಯಾಸಗಳು ನಡಿಬೇಕು. ಹೌದು ಸರ್.
ಮನೆಯಲ್ಲೂ ಕೂಡ ಪೋಷಕರು ಹೇಳಬೇಕು. ಇವತ್ತು ಅದು ಇಲ್ಲ ಅಂತ ಕಾಣಿಸ್ತಿದೆ ಮನೆಯಲ್ಲಿ.
ಹ್ಮ್ ಹ್ಮ್
ಯಾಕೆಂದರೆ ಭಾಳಷ್ಟು ಪೋಷಕರು ಗಂಡ ಹೆಂಡತಿ ಇಬ್ಬರು ಕೆಲಸ ಮಾಡೋರು.
ಹ್ಮ್.
ಕೆಲಸ ಅಂದರೆ ಅದು ಒಂದು ರೋಗನೇ. ಅಲ್ಲಿ ಪೋಸ್ಟಿಂಗ್ ದೊಡ್ಡ ಪೋಸ್ಟಿಂಗ್ ಸಿಗಬೇಕು, ದೊಡ್ಡ ಇದಕ್ಕೆ ಪ್ರಮೋಷನ್ ಆಗಬೇಕು ಅನ್ನೋದಿತ್ತೆ.
<laughs> ಹಾಂ,
ಅದಕ್ಕೆ ಅರ್ಹನಂತೆ ತೋರ್ಸೋಕ್ಕೆ ಆ ತಲೆನೋವನ್ನು ಮನೆಗೆ ತರ್ತಾರೆ, ಲ್ಯಾಪ್ಟಾಪಲ್ಲಿ ಕೂತ್ಕೊಂಡು ಆ ಸಮಸ್ಯೆಗೆ ಸೊಲ್ಯೂಷನ್ ಹುಡುಕ್ತಾರೆ.
ಹೌದು.
ಮಕ್ಕಳಿಗೆ ಒಂದು ಐಫೋನ್ ಕೊಟ್ಟಿರ್ತಾರೆ, ಕೆಲಸಕ್ಕೆ ಹೋಗದವರು ಸೀರಿಯಲ್ ನೋಡ್ತಾ ಇರ್ತಾರೆ, ಈ ಕಡೆ TV ನೋಡ್ತಾರೆ, ಮಕ್ಕಳು ಆ ಕಡೆ ಐಫೋನ್ನಲ್ಲಿ ಇರ್ತಾರೆ.
ಹ್ಮ್
ಐಫೋನ್ನಲ್ಲಿ ಯಾವ ಮೌಲ್ಯನೂ ಇಲ್ಲ.
ಹ್ಮ್.
ಸಂಪರ್ಕ ಪೋಷಕರ ಮತ್ತು ಮಕ್ಕಳ ಜೊತೆ ಬಹಳ ಕಮ್ಮಿ ಆಗಿದೆ.
ಹೌದು ಸರ್, ಹೌದು.
ಪೋಷಕರು ಪ್ರಾಮಾಣಿಕರಾಗಿರ್ಬೋದು, ಆದರೆ ಜವಾಬ್ದಾರಿ ಅದಕ್ಕೂ ಮೇಲ್ಪಟ್ಟದ್ದು.
ಹ್ಮ್. ನಿಜ ನಿಜ.
ಅದು ಆ ಒಂದು ಪದ್ಧತಿಯನ್ನು ನಾವು ಹಿಂದೆ ಇದ್ದಂಥ ಪದ್ಧತಿಯನ್ನು ಮರುಸೃಷ್ಟಿ ಮಾಡಿ ಜನರಲ್ಲಿ ಈ ಒಂದು ಮೌಲ್ಯ, ತೃಪ್ತಿ ಅನ್ನೋ ಮೌಲ್ಯವನ್ನು ಅಳವಡಿಸಿದರೆ ನನ್ನ ಅನಿಸಿಕೆಯಲ್ಲಿ ಇದಕ್ಕೆ ಮಟ್ಟ ಹಾಕ್ಬೋದು, ನಮ್ಮ ನಿರ್ಮೂಲನೆ ಮಾಡೋಕ್ಕೆ ಸಾಧ್ಯ ಇಲ್ಲ.
ನಿರ್ಮೂಲನೆ ಮಾಡಕ್ ಆಗೋದಿಲ್ಲ ಅಂತ ಹೇಳ್ತಿದ್ರ.
ಅದು ಸೃಷ್ಟಿಕರ್ತನೆ ಮಾಡಿದಂಥ.
<laughs> ಎಸ್ ಸರ್, ಅಂದ್ರೆ ನೀವು ಹೇಳ್ತಾ ಇದ್ದದ್ದು ಕೇಳಿದ್ರೆ ಹೌದು, ಅಂದ್ರೆ ನಿಮ್ಮಂಥ ವ್ಯಕ್ತಿತ್ವ ಇದ್ದು ನಿಮ್ಮಂಥ ಎಲ್ಲ ವಿಚಾರಗಳನ್ನು ನೋಡಿದವರೇ ಈ ತರ ಹೇಳ್ತಿದ್ದೀರಾ ಅಂತ ಹೇಳಿದ್ರೆ ಹೆಂಗಪ್ಪ ಅಂತ ಅನ್ಸುತ್ತೆ. ಬಟ್ ಎನಿ how sir, ಈಗ ಇಷ್ಟೆಲ್ಲ ಹಗರಣಗಳು ಬೇರೆ ಬೇರೆ ಸಂದರ್ಭದಲ್ಲಿ ಆಯಿತು, ಇಷ್ಟು ಸೋರಿಕೆ ಆಗಿದೆ ಅಂತ ಹೇಳಿದ್ರಲ್ಲ ಸರ್, ಅಂದ್ರೆ ಅದರ ಫೈನಲ್ ರಿಪೋರ್ಟ್ ಏನು ಸರ್? ಅಂದ್ರೆ ಯಾವ್ದಾದ್ರು ಒಂದು ಇನ್ಸಿಡೆಂಟ್ ನೀವು ಹೇಳ್ಬೋದಾ? ಅಂದ್ರೆ ಇಷ್ಟು ಕಣ್ಮುಂದೆ ಕಾಣಿಸ್ತಾ ಇದೆ, ಇಷ್ಟು ಸೋರಿಕೆ ಆಗಿದೆ ಅಂತ ಯಾರ ಮೇಲಾದ್ರೂ ನಿಜವಾಗ್ಲೂ ಆಕ್ಷನ್ಸ್ ತಗೊಂಡಿದಾರಾ ಸರ್?
ನೀವು ಪ್ರಪೋರ್ಷನೇಟ್ ಕೇಳಿದರೆ ನನ್ನ ಅನಿಸಿಕೆಯಲ್ಲಿ ಕನ್ವಿಕ್ಷನ್ ಆಗುವುದು 27% ಮಾತ್ರ.
ಅಯ್ಯೋ, ಹಾ.
ಆ ಮಿಕ್ಕಿದ 63, 73%ಅಲ್ಲಿ ಕೇಸು, 50% ಕೇಸ್ಗಳು ಪೆಂಡಿಂಗ್ ಇರ್ತದೆ, ಮಿಕ್ಕಿದ್ದು ಖುಲಾಸೆ ಆಗಿರ್ತದೆ.
ಹ್ಮ್
ಯಾಕೆಂದರೆ ಏನೇ ಎವಿಡೆನ್ಸ್ ಇಲ್ಲ, ಹಾಗೆ ಇಲ್ಲ ಅಂತ ಅಂದರೆ ಎಲ್ಲರೂ ಸೇರಿರ್ತಾರೆ ಅದರಲ್ಲಿ.
ಹ್ಮ್ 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 ಹ್ಮ್.
ನೀನು ಭ್ರಷ್ಟ ಅಂದರೆ ಅವನು ಹೇಳ್ತಾನೆ ನೀನು ಭ್ರಷ್ಟನಲ್ವೇ ಅಂತ, ಆವಾಗ ಇವನು ಹೇಳ್ತಾನೆ ನಿನ್ನಷ್ಟಲ್ಲ ಅಂತ.
ಕರೆಕ್ಟ್. ಹಾ,
ಇಬ್ಬರು ಒಪ್ಕೊಳ್ತಾರೆ.
ಬಟ್ ಅಳಿಯಲ್ಲ ಮಗಳ ಗಂಡ ಆಯ್ತಲ್ಲ ಸರ್.
ಹೌದು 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 ಹೌದು.
<laughs>
ಅದರಿಂದಾಗಿ ನಾವು ಗಂಭೀರವಾಗಿ ಇದರ ಬಗ್ಗೆ ಚರ್ಚೆ ಮಾಡಬೇಕು, ಈ ಬದಲಾವಣೆ ತರುವಂಥ ಪ್ರಯತ್ನ ಆಗಬೇಕು. ನಾವು ನೋಡಿದ್ದೇವೆ ಯುರೋಪ್ ಖಂಡದಲ್ಲಿ ಇದೇ ರೀತಿ ಆರ್ಥಿಕ ಪರಿಸ್ಥಿತಿ ಬಂದು ಅದು ಇವಾಗ ಒಂದು 10-12 ಬೇರೆ ಬೇರೆ ದೇಶಗಳಾಗಿವೆ.
ಹ್ಮ್ ಹ್ಮ್. ಹೌದು.
ನಮ್ಮ ದೇಶದಲ್ಲಿ ಆ ರೀತಿ ಆದರೆ ಇವತ್ತು ನಾವು ತಮಿಳುನಾಡು ಜೊತೆಗೆ ಸುಪ್ರೀಂ ಕೋರ್ಟಲ್ಲಿ ವಾದ ಮಾಡ್ತಾ ಇದ್ದೇವೆ ಕಾವೇರಿ ನೀರಿಗೆ.
ಹ್ಮ್. ಹೌದು.
ಇದೇ ರೀತಿ ಬದಲಾವಣೆ ಬಂದು ಬೇರೆ ಬೇರೆ ದೇಶ ಆದರೆ ರಣರಂಗದಲ್ಲಿ ನಾವು ಇದಕ್ಕೆ ಬದುಕಬೇಕಾಗ್ತದೆ
<chuckles> ಬದುಕಬೇಕಾಗತ್ತೆ ಸರ್. ನಿಜ ಸರ್. ಅಂದ್ರೆ ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ಅಂದ್ರೆ ನಾವು ಎಲ್ಲಿಂದ ಯಾವ ಹಂತಕ್ಕೆ ಹೋದ್ರೂ ಕೂಡ ವಿತೌಟ್ ಕರಪ್ಷನ್ ನಮ್ಮ ಜೀವನನೇ ಇಲ್ಲ ಅನ್ನೋ ಮಟ್ಟಕ್ಕೆ ಅನ್ಸತ್ತಲ್ಲ ಸರ್, ಅಲ್ವಾ?
ಹಂಗೆ ಕಾಣಿಸ್ತದೆ. ಹೌದು ನೋಡಿ, ಇಷ್ಟೊಂದು ಪರ್ಸೆಂಟ್ ಹಣ ಸೋರ್ಕೊಂಡು ಹೋದರೆ ಅಭಿವೃದ್ಧಿ ಇಲ್ಲದೆ ಜೀವನ ಮಾಡೋಕ್ಕೆ ಸಾಧ್ಯವಿಲ್ಲ.
ಹ್ಮ್. ಸಾಧ್ಯನೇ ಇಲ್ಲ ಸರ್.
ಇಲ್ಲ,
ಹೌದು ಹೌದು ಹೌದು.
ಪ್ರತಿ ವರ್ಷದಲ್ಲಿ ಪ್ರತಿ ದಶಕಗಳಲ್ಲಿ ಬೇರೆ ಬೇರೆ ಥರದ ಅಭಿವೃದ್ಧಿಗಳಾಗ್ತವೆ. ಅದರಿಂದಾಗಿ ಅದರ ದಾರಿಯಲ್ಲಿ ನಾವು ಹೋಗಬೇಕಾದ್ರೆ ಅದಕ್ಕೆ ಹಣ ಬೇಕಾಗ್ತದೆ.
ನಿಜ. ಹೌದು ಹೌದು.
ಅದನ್ನೆಲ್ಲ ಲೆಕ್ಕ ಹಾಕಿ ಬಜೆಟ್ ಅಂತ ಮಾಡ್ತಾರೆ. ಇವಾಗ ನೋಡಿ, ಒಂದು ಬಜೆಟಲ್ಲಿ 5 ಗ್ಯಾರಂಟಿ ಕೊಟ್ಟರು.
ಹ್ಮ್
ತದನಂತರ ಅದಕ್ಕೆ ಕೊಡೋಕ್ಕೆ ಬೇಕಾದಂಥ ಹಣ ಅವ್ರ ಹತ್ರ ಇಲ್ಲ ಇವತ್ತು.
ಹ್ಮ್
ಏನಾಗ್ತಾ ಇದೆ ಅದು ಅವರು ಆ ಪಾರ್ಟಿ ಈ ಪಾರ್ಟಿ ಅಂತ ಇಲ್ಲ.
ಹ್ಮ್.
ಡೆಲ್ಲಿಯಲ್ಲಿ BJP ಭರವಸೆ ಕೊಟ್ಟಿದ್ದಾರೆ, ಮುಂದಕ್ಕೆ ಏನಾಗ್ತದೆ ಅದನ್ನು ನೋಡಬೇಕಾಗ್ತದೆ.
ಹೌದು. <chuckles>
ಇದೆಲ್ಲ ಕಂಡಾಗ ನನಗೆ ಅನಿಸ್ತದೆ ಯಾರಿಗೂ ನಾಳೆ ವಿಚಾರದಲ್ಲಿ ಯೋಚನೆ ಇಲ್ಲ.
ಯೋಚನೆ ಇಲ್ಲ. ಈಗ ಪ್ರೆಸೆಂಟ್ ಏನಾಗತ್ತೆ ಅಷ್ಟೇ, ಅದನ್ನ ಮಾತ್ರ ಮಾಡ್ಕೊಂಡು ಹೋಗು, ಮತ್ತೆ ತಿರ್ಗಾ ನಮ್ಮ ಅಧಿಕಾರಾವಧಿ ಏನಿದೆ ಅದರಲ್ಲಿ ನಮ್ಮ ದರ್ಪಗಳನ್ನ ತೋರಿಸು ಅನ್ನೋ ರೀತಿನಲ್ಲಿ.
ಹೌದು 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 ಹೌದು.